ಈಗ ನಮ್ಗೆ ಇಲ್ಲಿ 11:29 ಬಿಡ್ಲಿಕ್ಕೆ, ನಂಗೆ ತಾಲೂಕು ಆಫೀಸು 11:35, ಅವನ್ ಟೈಮ್ 11:33 ಇರ್ತದೆ.
ಓಕೆ. ಓಕೆ. ಹೌದು.
ಲಾರಿಯವರೆಲ್ಲ ಎಷ್ಟೋ ದಿವಸ ಮನೆ ಬಿಟ್ಟೆಲ್ಲ ಬಂದೆ, ನಾವು ಅವರಿಗೆ ಹೇಳ್ತೇವೆ, ನಮ್ಗೆ ನಾವು ನಮ್ಮ ಟೈಮ್ ಪಿಕಪ್ ಮಾಡೋಕ್ ಆಗದಿದ್ದಾಗ ನಾವು ಬೈತೇವೆ ಅವರಿಗೆ. ಕೆಲವರು ಎಷ್ಟೋ ದಿವಸ ವರ್ಷಗಟ್ಲೆ ಆಗಿರ್ತದೇನೋ.
ಪಾಪ ಮಕ್ಕ.
ನಮ್ಗೆ ಅಂತ ಹೇಳಿದ್ರೆ ಒಂದು ಟೈಮ್ ಉಂಟು, ಈ ಸ್ಟ್ಯಾಂಡ್ ಇಂದ ಈ ಸ್ಟ್ಯಾಂಡಿಗೆ 3 ನಿಮಿಷನ 6 ನಿಮಿಷ ಟೈಮ್ ಇರ್ತದೆ. ಆ ಟೈಮ್ ಅಲ್ಲಿ ಹೋಗ್ಬೇಕು.
ಓಕೆ.
ಹಿಂದಿನವರಿಗೂ ಅಷ್ಟೇ ಇರ್ತದೆ. ನಾನ್ ಫಸ್ಟಿಗೆ ಲೇಟ್ ಆಗ್ತಿತ್ತು, ಬೈತಿದ್ರು ಎಲ್ಲರೂ, ಹಿಂದಿನ ಗಾಡಿಯವರು ಮುಂದಿನ ಗಾಡಿಯವರು.
ಓ.
ಏನ್ ಅದ್ರ ಮೇಲೆ ಸೆಟ್ ಆಯ್ತು, ಒಂದ್ 2 ದಿನದಲ್ಲೇ ಫುಲ್ ಸೆಟ್ ತಪ್ತದೆ.
ಅಪ್ಪದಲ್ವಾ?
ಆದ್ರೆ ನಾವು ಅದು ಹೆದರ್ಕೊಂಡ್ರು ಹೋಯ್ತು, ಹೆದರ್ಬಾರ್ದು.
ಓಕೆ.
ಹೆದ್ರದ್ರು ಹೋಯ್ತು ಹೋಯ್ತು ಅಂತ ಹೇಳಿ ಟೈರ್ ಹೊಡೆದು ಹೋಯ್ತು, ಗಾಡಿ ಎಳ್ಕೊಂಡು ಹೋಯ್ತು ಅಂತ ಹೆದರ್ಕೊಳ್ಳಿ ಎಲ್ಲರೂ ಹೆದರ್ತಾರೆ.
ಹಾ.
ಸೌಕರ್ಯಗೂ ಲಾಸು, ನಮ್ಗೂ ಲಾಸು.
ಹ್ಮ್.
ನಾವೊಂದು ದುಡಿತಿದ್ದೇವೆ ಅಂತ ಹೇಳಿದಾಗ ಅದಕ್ಕೆ ಸಮನಾಗಿ ಅವ್ರು ಕೊಟ್ಟ ಸಂಬಳಕ್ಕೆ ನಾವು ಸಮನಾಗಿ ದುಡಿಬೇಕಲ್ಲ.
ಖಂಡಿತ ಸರ್.
ನಾವು ಚಿಕ್ಕ ಶಾಲೆಯಲ್ಲಿ ಹೋಗೋದು ನಮ್ಗೊಂದು ಆಸೆ, APM ಅಲ್ಲಿ ಹೋಗ್ಬೇಕು, APM ಅದು ಬಿಟ್ಟು ಗೊತ್ತಿಲ್ಲ ನಮ್ಗೆ.
ಓಕೆ.
ಮೊದ್ಲಾದ್ರೆ 120 ಸ್ಪೀಡ್ ಇದ್ದಿತ್ತು, ಈಗ 80ಕ್ಕೆ ಲಾಕ್, 80ರಿಂದ ಮೇಲೆ ಓಡ್ಲುದೇ ಇಲ್ಲ ಗಾಡಿ.
ಓಕೆ. ಓಕೆ.
ಸುಮ್ನೆ ಗಲಾಟೆ ಮಾಡಿ ವೇಸ್ಟ್. ಇದು ಈ ಫೀಲ್ಡ್ ಅಲ್ಲಿ ಗಲಾಟೆಗೆ ಹೋದ್ರೆ ಹೋಯ್ತು. ಈಗ ಒಂದೇ ನಾವು ಲೇಟ್ ಆಯ್ತು ಒಂದ್ ಸೈಡ್ ಹೊಡ್ಕೊಂಡು ಹೋಗ್ಬೇಕಷ್ಟೇ.
ಅಷ್ಟೇ, ಹೌದು.
ಅದು ಬಿಟ್ಕೊಂಡು ಗಲಾಟೆ ಮಾಡದೆ ನೋಡ್ತೇನೆ ಬೆಚ್ಚತೇನೆ ಅಂತ ಹೇಳಿ ಅದು ಹೋಯ್ತು, ಅದು ಕಾಲ ಹೋಯ್ತು.
ಹೌದು.
ಅವಾಗ.
ಸರ್ ನಮಸ್ತೆ.
ನಮಸ್ತೆ, ಗುರುರಾಜ್,
ಸರ್ ನಿಮ್ಮ ಹೆಸರು? ಊರಲ್ಲಿ ಸರ್ ನಿಮ್ದು?
ನಮ್ದು ಹೆಬ್ರಿ.
ಹೆಬ್ರಿ.
ಹೆಬ್ರಿ ಚಾರ.
ಹೆಬ್ರಿಯಲ್ಲಿ. ಓಕೆ ಸರ್, ನೀವು ಬಸ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು?
ನಾನು ಬಸ್ ಫೀಲ್ಡಿಗೆ ಬಂದು 14 ವರ್ಷ ಆಯ್ತು
ಓ, 14 ವರ್ಷದ ಎಕ್ಸ್ಪೀರಿಯನ್ಸ್.
ಎಕ್ಸ್ಪೀರಿಯನ್ಸ್.
ಓಕೆ ಸರ್, ನಿಮ್ಮ ಅನುಭವವನ್ನು ಹೇಳಿ ಸರ್. 14 ವರ್ಷದಿಂದ ನಿಮ್ಮ ಮೊದಲ ಅನುಭವ ಹೇಗಿತ್ತು ಬಸ್ಸಿಗೆ?
ಮೊದಲ ಅನುಭವ ಖುಷಿ ಆಗ್ತಿತ್ತು.
ಓಕೆ.
ಬಸ್ಸಿಗೆ ನಾನು ಬಸ್ಸಿಗೆ ಬರ್ಬೇಕಿದ್ರೆ ಮೊದಲು ನಾನು ಸ್ವಂತ ಗಾಡಿ ಮಾಡಿದ್ದೆ.
ಓ.
ಸ್ವಂತ ಗಾಡಿ ಮಾಡಿ ಲಾಸ್ ಆಗಿ ಗಾಡಿಗೆ ಟಿಪ್ಪರಿಗೆ ಹೋಗಿ, ಟಿಪ್ಪರಿಂದ ಫ್ರೆಂಡ್ ಒಟ್ಟಿಗೆ ಬಂದು ಬಸ್ಸಿಗೆ ಬಂದಿದ್ದು.
ಓಕೆ.
APM first ಬಸ್ಸಿಗೆ ಬಂದಿದ್ದೆ APM.
APM. Sir, ಸ್ವಂತ ಯಾವ ಗಾಡಿ ಮಾಡಿದ್ರಿ?
ನಾನು ಮಹೀಂದ್ರ ಪಿಕಪ್,
ಓಕೆ, ಎಷ್ಟು ವರ್ಷ ರನ್ ಮಾಡಿದ್ರಿ ಅದು?
ಅದು ಒಂದು 2-3 ವರ್ಷ.
ಆದ ನಂತರ?
ಅದ ನಂತರ ಟಿಪ್ಪರಿಗೆ ಹೋಗಿದ್ದು.
ಓಕೆ, ಟಿಪ್ಪರ್ ಸಹ ಓನ್ ಹಾಕಿದ್ರ, ಸ್ವಂತ ಹಾಕಿದ್ರ?
ಅಲ್ಲಲ್ಲ, ಅದು ಬೇರೆ ರೊಟ್ಟಿಗೆ ಡ್ಯೂಟಿ ಮಾಡಿ ಅವರು ಮಳೆಗಾಲದಲ್ಲಿ ನಿಲ್ಸಿ ಹಿಡಿದ ಮೇಲೆ ಎಲ್ಲ ಸಾಲ ಎಲ್ಲ ಉಂಟಲ್ಲ ಸ್ವಲ್ಪ ಕಟ್ಟಲಿಕ್ಕೆ, ಕಡೆಗೆ ಬಸ್ ಡಿಪಾರ್ಟ್ಮೆಂಟಿಗೆ ಬಂದಿದ್ದು, ಬಸ್ಸಿಗೆ ಬಂದಿದ್ದು.
ಓಕೆ. ಓಕೆ. ಹಾ. ಓಕೆ, ನಂತರ ಬಸ್ಸಿಗೆ ಬಂದ್ರು. ಹಾ,
ಅದ್ರ ಮೇಲೆ ಬಂದು ಫಿಕ್ಸ್ ಬಸ್ಸಲ್ಲೇ ಇದ್ದೇವೆ.
ಬಸ್ಸಲ್ಲೇ ಇದ್ರಿ.
APM ಬಂದು APM ಎಲ್ಲ ಇದ್ದೇವೆ.
ಓಕೆ.
ಮಧ್ಯದಲ್ಲಿ ಒಂದು 2 ವರ್ಷ ಆಚೆ ಈಚೆ ಆಯಿತು.
ಓಕೆ.
ಅದ್ರ ಮೇಲೆ ಪುನಃ ಕರೆದು ಡ್ಯೂಟಿಗೆ ಕೊಟ್ಟಿದ್ದಾರೆ.
ಓಕೆ ಸರ್, ಟಿಪ್ಪರ್ ನಂತರ ಬಸ್ಸಿಗೆ ಬಂದ್ರಲ್ಲ, ಹೇಗಿತ್ತು ನಿಮ್ಮ ಅನುಭವ?
ಫಸ್ಟಿಗೆ ಒಂಚೂರು ಭಂಗ ಅನ್ಸ್ತು ಬಸ್ಸು, ಟಿಪ್ಪರಿಗೆ ಓಡಿಸಿ ಇದು ಓಡಿಸಿದಾಗ.
ಓಕೆ ಓಕೆ
ಅದು ಅವಾಗ ದೊಡ್ಡ ಗಾಡಿ ಇತ್ತು, ಈಗೆಲ್ಲ ಸಣ್ಣ ಗಾಡಿ.
ಓಕೆ
ಟಿಪ್ಪರಿಗೂ ಬಸ್ಸಿಗೆ ಒಳ್ಳೆ ಆನೆ ಮೇಲೆ ಕೂತ್ಕೊಂಡಂಗೆ ಆಗ್ತಿತ್ತು ಬಸ್ಸಿಗೆ ಬಂದಾಗ.
ಓಕೆ
ಟಿಪ್ಪರಿಗೂ ಬಸ್ಸಿಗೆ ತುಂಬಾ ಡಿಫ್ರೆನ್ಸ್ ಇತ್ತು.
ಅಲ್ವಾ?
ಹಾ, ಅದು ಟೈಮಿಂಗ್ಸೇ ಕಡೆಗೆ ಆಮೇಲೆ ಸೆಟ್ ಆಗ್ತದೆ.
ಮತ್ತೆ ನಿಮ್ಗೆ ಟೈಮಿಂಗ್ಸ್ ಎಲ್ಲ ಸೆಟ್ ಆಗ್ತಾ ಹೋಯ್ತು.
ಫಸ್ಟಿಗೆಲ್ಲ ಕಂಡಕ್ಟರ್ ಹೇಳಿದ್ರು ಎಷ್ಟು ಟೈಮ್ ಇಲ್ಲ, ಫಸ್ಟಿಗೆ ಎಕ್ಸ್ಪ್ರೆಸ್ ಕೊಡ್ಲಿಲ್ಲ, ಲೋಕಲ್ ಅಲ್ಲೇ ಮಾಡಿದ್ದೆ ಹೆಬ್ರಿ ಉಡುಪಿ.
ಓಕೆ ಓಕೆ ಹ್ಮ್ ಓಕೆ ಓಕೆ ಸರ್, ನಿಮ್ದು ಫಸ್ಟ್ ರೂಟ್ ಬಂದ್ಬಿಟ್ಟು ನೀವು ಎಲ್ಲಿಗೆ ಮಾಡಿದ್ರಿ?
ಅವಾಗ ಎಲ್ಲ ಹೇಳಿಕೊಟ್ಟು ಅದ್ರ ಮೇಲೆ ಸ್ಟಡಿ ಆದ ಮೇಲೆ ಎಲ್ಲ ಗಾಡಿ ಮಾಡಿದ್ವಿ. ನಾನು ಫಸ್ಟ್ ರೂಟ್ ಬಂದು ಹೆಬ್ರಿ ಉಡುಪಿ ಮಾಡಿದ್ದೆ.
ಹೆಬ್ರಿ ಮತ್ತೆ ಉಡುಪಿ.
ಉಡುಪಿ
ಓಕೆ ಸರ್, ಇವಾಗ ಹೆಬ್ರಿ ರೂಟ್ ಮತ್ತೆ ಉಡುಪಿಗೆ ಇಷ್ಟು ಟೈಮ್ ಒಳಗೆ ನೀವು ರೀಚ್ ಮಾಡ್ಬೇಕಂತ ಇರುತ್ತಾ?
1 ಗಂಟೆ ಅದ್ರೊಳಗೆ ರೀಚ್ ಆಗ್ಬೇಕು.
ಅದ್ರ ಒಳಗೆ ರೀಚ್ ಓಕೆ, ನಿಮ್ಗೆ ಫಸ್ಟಿಗೆ ಹೇಗೆ ಆಯ್ತು ಸರ್? ನೀವು ಎಷ್ಟು ಟೈಮ್ ತಗೊಂಡ್ರಿ?
ಕಷ್ಟ ಅನ್ಸ್ತು, ಸಿಕ್ಕಾಪಟ್ಟೆ ಕಷ್ಟ ಇದು ನನಗೆ, ನನ್ನ ಹತ್ರ ಆಗುದೇ ಇಲ್ಲ ಅಂತೇಳಿ ಎನ್ಸ್ಕೊಂಡಿದ್ದೆ.
ಆಗುದಿಲ್ಲ. ಓಕೆ, ನೀವು ಎಷ್ಟು ಟೈಮ್ ಅಲ್ಲಿ ರೀಚ್ ಮಾಡಿದ್ರಿ?
ನಾನ್ ಫಸ್ಟಿಗೆ ಲೇಟ್ ಆಗ್ತಿತ್ತು, ಬೈತಿದ್ರು ಎಲ್ಲರೂ, ಹಿಂದಿನ ಗಾಡಿಯವರು ಮುಂದಿನ ಗಾಡಿಯವರು. ಅದ್ರ ಮೇಲೆ ಸೆಟ್ ಆಯ್ತು, ಒಂದ್ 2 ದಿನದಲ್ಲಿ ಫುಲ್ ಸೆಟ್ ಆಯ್ತು.
2 ದಿವಸದಲ್ಲಿ ಸೆಟ್ ಆಯ್ತು.
ಸೆಟ್ ಆಯ್ತು,
ಹೌದು. ಮತ್ತೆ ಏನಂತ ಹೇಳಿದ್ರೆ, ಯಾವುದೇ ಒಂದು ಗಾಡಿ ನಾವು ಕೂರ್ಬೇಕಾದ್ರೆ ಸ್ವಲ್ಪ ಸೆಟ್ ಆಗ್ಲಿಕ್ಕೆ ಟೈಮ್ ತಕೊಳ್ತದೆ.
ಸೆಟ್ ಟೈಮ್ ತಗೋ ಸಿಕ್ಕಾಪಟ್ಟೆ ಅಂತ ಹೇಳಿದ್ರೆ ಹಿಂದಿನ ಗಾಡಿಯವರು ಮುಂದೆ ಹೋಗಿ ಅಲ್ಲಿ ಬಂದು ಬೈದು ಎಲ್ಲ ಮಾಡಿದ್ದಾರೆ.
ಓಕೆ
ಆದ್ರೆ ನಾನು ಹೇಳ್ದೆ, ನಾನು ಬಂದಿದ್ದು ಹೊಸಬ ಮಾರ್ರೆ, ಏನೇ ಒಂದು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿದೆ.
ಓಕೆ
ಎಲ್ಲರೂ ಅದ್ರ ಮೇಲೆ ಎಲ್ಲರೂ ಸೆಟ್ ಆದ್ರು, ಎಲ್ಲ ಫ್ರೆಂಡ್ಸ್ ಆದ್ರು, ಎಲ್ಲರೂ ಒಳ್ಳೆ ರೀತಿಲಿ.
ಓಕೆ
ಈಗ ಎಲ್ಲರ ಹತ್ರ ಒಳ್ಳೆ ರೀತಿಲಿ ಇದ್ರು.
ಹಾಗೆ ಸರ್.
ಅದು ಮಾಮೂಲಿ ಇರ್ತದೆ ಜಗಳ ಹೋಗಿ, ಅದು ಒಂಚೂರು ಇರತ್ತೆ, ಅದನ್ನ ಮನ್ಸಲ್ಲಿ ಇಟ್ಕೊಡ್ರೆ ಏನ್ ಪ್ರಯೋಜನ ಇಲ್ಲ,
ಹೌದು ಹೌದೌದು, ಈ ಫೀಲ್ಡ್ ಅಲ್ಲೆಲ್ಲ ಅದೆಲ್ಲ ಕಾಮನ್, ಅದೆಲ್ಲ ಮನ್ಸಲ್ಲಿ ಇಟ್ಕೊಳ್ಳುವಾಗಿಲ್ಲ.
ಕಾಮನ್ ಇಟ್ಟು ಇಲ್ಲ.
ಇಲ್ಲ ಸರ್, ನೀವು ಟಿಪ್ಪರ್ ಅಲ್ಲಿ ಯಾವ್ದು ಟಾಟಾ ಬಿಡ್ತಿದ್ದಲ್ಲ ಲೈಲ್ಯಾಂಡ್?
ಟಾಟಾ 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 ಮತ್ತೆ ಈಚರ್ ಫಸ್ಟ್ ಬಂದಿದ್ದೆ ಲೈಲ್ಯಾಂಡಿಗೆ.
ಓಕೆ, ಬಸ್ಸಿಗೆ ಯಾವ್ದಕ್ಕೆ ಬಂದ್ರಿ ನೀವು? ದೊಡ್ಡ ಗಾಡಿಗ?
ದೊಡ್ಡ ಗಾಡಿ ಇದ್ದಿದ್ದು APML first, ಆಗ ದೊಡ್ಡ ಗಾಡಿಗಳೇ ಇದ್ದಿದ್ದು ಪೂರಾ.
ಓ, ದೊಡ್ಡ ಗಾಡಿ ಇದೆ. ಇತ್ತೀಚೆಗೆ ಎಲ್ಲ ಸಣ್ಣ ಗಾಡಿ ಬಂದದ.
ಹಾ, ಈ ನಾ ಬರೋತ್ತಿಗೆ ಎಲ್ಲ ಲಿವರ್ ಗೇರ್ ಇದ್ದಿದ್ದು.
ಓಕೆ ಸರ್, ಓಕೆ, ನೀವು BS2ಗೆ ಬಂದಿದ್ರು, BS3?
ಹಾ, Lever gear BS3, BS3
BS3. Okay sir, BS2 ಗಾಡಿ ಬಿಟ್ಟಿದ್ರ ನೀವು?
ಇಲ್ಲ, BS3.
ಇಲ್ಲ, BS3ಗೆ ಬಂದದ್ದು. BS3ಗೆ ಮತ್ತೆ ಇವಾಗೆಲ್ಲ ಗಾಡಿ ಬಂದಿದೆ ಸರ್, ನಿಮ್ಗೆ ಯಾವ್ದು ಒಳ್ಳೇದು ಗಾಡಿ ಸರ್?
ಈಗ ನೋಡ್ಲಿಕ್ಕೆ ಹೋದ್ರೆ ಇದೇ ಒಂಚೂರು ತೊಂದ್ರೆ ಇಲ್ಲ ಪಿಕಪ್.
ಯಾವ್ದು ಇವಾಗದ ಗಾಡಿ? ಯಾಕೆ ಸರ್ ಅದು?
ಈಗದನ್ನು BS4 ಅಲ್ಲ, BS6 ಅಲ್ಲ, BS4 ಬೆಸ್ಟ್.
ಓಕೆ ಓಕೆ okay, ಯಾಕೆ ಸರ್ ಅದು?
ಯಾಕೆಂದ್ರೆ ಹೇಳಿದ್ರೆ ಅದು ಲಿವರ್ ಗೇರ್ ಇತ್ತು, ಈಗ ಕುಟ್ಟಿ ಗೇರ್ ಅಲ್ಲ, ಅದೊಂಚೂರು ಲಿವರ್ ಅಲ್ಲಿ ಕನ್ಫ್ಯೂಸ್ ಇದ್ದಿತ್ತು.
ಹಾ ಹಾ ಓಕೆ ಓಕೆ, ಇನ್ನೊಂದು ಇನ್ಫಾರ್ಮೇಶನ್ ಸರ್, ಲಿವರ್ ಮತ್ತೆ ಕುಟ್ಟಿಗೇರ್ ಅಂತ ಹೇಳಿದ್ರೆ ಏನ್ ಡಿಫ್ರೆನ್ಸ್ ಬರುತ್ತೆ ಅದರಲ್ಲಿ?
ಅದು ಉದ್ದ ಲಿವರ್, ಉದ್ದ ಲಿವರ್.
ಓಕೆ ಓಕೆ, ಇಲ್ಲೇ ಸಿಗ್ತದೆ ನಿಮ್ಗೆ ಅದಂದ್ರೆ ಹಾಕ್ಲಿಕ್ಕೆಲ್ಲ.
ಕುಟ್ಟಿಗೇರ್ ಅಂದ್ರೆ ಅಲ್ಲಿಗೆ ಸಿಗ್ತದೆ ನಮ್ಗೆ. ಹಾ, ಹಾಕ್ಲಿಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆದಾಗೆ, ಹಾಗಾದ್ರೆ ಸ್ಟಾರ್ಟಿಂಗ್ ಅಲ್ಲ ನಾವು, ಹಾಗಾಗಿ ಅದೊಂಚೂರು ಕನ್ಫ್ಯೂಸ್ ಇದ್ದಂಗೆ ಇತ್ತು.
ಓಕೆ, ಹಾ ಹಾ ಹಾ
ಅಲ್ಲಿ ಲಿವರ್ ಗೇರ್ ಅಂದ್ರೆ ಸೇಮ್ ಟಾಟಾ ಇದ್ದು ಬಂದಂಗೆ ಬರ್ತಿತ್ತಲ್ಲ, ಹಾಗಾಗಿ
ಓಕೆ ಓಕೆ ಓಕೆ, ಅದು ನಿಮ್ಗೆ ಫ್ರೀ ಯಾವ್ದು ಸರ್ ಗೇರ್? ಕುಟ್ಟಿ ಗೇರ್ ಒಳ್ಳೇದಾ, ಲಿವರ್ ಗೇರ್ ಒಳ್ಳೇದ?
ಕುಟ್ಟಿಗೇರೆ ಒಳ್ಳೇದು,
ಒಳ್ಳೇದು. ಇವಾಗೆಲ್ಲ ಬರೋದು ಕುಟ್ಟಿ ಗೇರ್, ಕುಟ್ಟಿ ಗೇರ್ ಅಲ್ಲ.
ಪೂರ ಕುಟ್ಟಿಗೇರೆ
ಓಕೆ, ಇವಾಗ ಸ್ಮಾರ್ಟ್ ಲಿಂಕ್ಸ್ ಮತ್ತೆ ಸಣ್ಣ ಸಣ್ಣ ಗಾಡಿ ಎಲ್ಲ ಬಂದಿದೆ
ಎಲ್ಲ. ಹಾ, ಸಣ್ಣ, ಎಲ್ಲ ಅದು ಸೇಮ್ ಲಿವರ್ ಗೇರ್ ಅಲ್ಲಲ್ಲ ಈಗ ಎಲ್ಲ ಕುಟ್ಟಿಗೇರೆ.
ಎಲ್ಲ. ಹೌದು. ಓಕೆ ಸರ್, ಹೇಗೆ ಸಣ್ಣ ಗಾಡಿ ಮತ್ತೆ ದೊಡ್ಡ ಗಾಡಿಗೆ ಕಂಪೇರ್ ಮಾಡಿದ್ರೆ ಬಿಡ್ಲಿಕ್ಕೆ ಯಾವ್ದು ಒಳ್ಳೇದು ಸರ್?
ದೊಡ್ಡ ಗಾಡಿ ಬಿಡ್ಲಿಕ್ಕೆ ಒಳ್ಳೇದು,
ಯಾಕೆ ಸರ್? ತುಂಬಾ ಜನ ನನ್ಗೆ ಹೇಳಿದ್ದಾರೆ ದೊಡ್ಡ ಗಾಡಿಯೇ ಒಳ್ಳೇದಂತ.
ದೊಡ್ಡ ಗಾಡಿ ಬ್ರೇಕ್ ಇಂದ ಹಿಡಿದು ಪ್ರತಿಯೊಂದಕ್ಕೂ ದೊಡ್ಡ ಗಾಡಿ ಒಳ್ಳೇದು.
ಓಕೆ ಓಕೆ
ಹಾ, ಇದು ಸಣ್ಣ ಗಾಡಿಯಲ್ಲಿ ಬ್ರೇಕ್ ಸ್ವಲ್ಪ ಕಮ್ಮಿ, ಎಕ್ಸ್ಪ್ರೆಸ್ಸಿಗೆಲ್ಲ ಸ್ವಲ್ಪ, ಲೋಕಲಿಗೆ ತೊಂದರೆ ಇಲ್ಲ, ಎಕ್ಸ್ಪ್ರೆಸ್ಸಿಗೆಲ್ಲ ಬ್ರೇಕ್ ಎಲ್ಲ ಕಮ್ಮಿ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಆ ಟೈಮ್ ರೀಚ್ ಮಾಡ್ಲಿಕ್ಕೆ ಭಂಗ.
ಹೌದು, ಅಂದ್ರೆ ಸಣ್ಣ ಟೈರ್ ಅಲ್ಲ.
ಸಣ್ಣ ಟೈರ್
ಓಕೆ. ಈ ಮೇಂಟೆನೆನ್ಸ್ ಗೆ ಬರೋದಾದ್ರೆ ಸಣ್ಣ ಗಾಡಿಗೆ ಸ್ವಲ್ಪ ಕಡಿಮೆ ಅಲ್ವಾ ಮೇಂಟೆನೆನ್ಸ್?
ಮೇಂಟೆನೆನ್ಸ್ ಕಮ್ಮಿ, ಆದ್ರೆ ಮೇಂಟೆನೆನ್ಸ್ ಒಳ್ಳೆ ದೊಡ್ಡ ಗಾಡಿನೇ.
ಓ
ಇದು 15 ದಿವಸಕ್ಕೆ ಇದ್ರ ಲೈನರ್ ಹೋಗ್ತದೆ, ಅದು 6 ತಿಂಗಳು 7 ತಿಂಗಳು ಹೋಗ್ತದೆ.
ಓ ಅಲ್ವಾ?
ಟೈರು ಹಾಗೆ, ಇದು ಜಾಸ್ತಿ ಬಿಸಿ ಅದು ಕೂಡ ಒಡೆದು ಹೋಗ್ತದೆ, ರಿಸ್ವಲ್ ಹಾಕ್ಲಿಕ್ಕೆ ಆಗುದಿಲ್ಲ, ಒರಿಜಿನಲ್ ಟೈರೇ ಬೇಕು.
ಓಕೆ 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 ಓಕೆ. ಅಂತ ಸಂದರ್ಭ ಆಗಿದೆ ಸರ್ ರನ್ನಿಂಗ್ ಅಲ್ಲೆಲ್ಲ ಟೈರ್?
ರನ್ನಿಂಗ್ ಅಲ್ಲಿ ಇಲ್ಲ,
ಇವಾಗ ಆ ತರ ಎಲ್ಲ ಕೆಲವೊಂದ್ ತರ ಆಗ್ತದೆ ಸರ್, ಅವಾಗ ನಿಮ್ಗೆಲ್ಲ ಅದು ಇದು ತಪ್ಪುದಿಲ್ವಾ ಸರ್, ಗ್ರಿಪ್ ತಪ್ಪುದಿಲ್ವಾ?
ತಪ್ತದೆ. ಆದ್ರೆ ನಾವು ಅದು ಹೆದರ್ಕೊಂಡ್ರು ಹೋಯ್ತು, ಹೆದರ್ಬಾರ್ದು.
ಓಕೆ
ಹೆದ್ರದ್ರು ಹೋಯ್ತು ಹೋಯ್ತು ಅಂತ ಹೇಳಿ ಟೈರ್ ಹೊಡೆದು ಹೋಯ್ತು, ಗಾಡಿ ಎಳ್ಕೊಂಡು ಹೋಯ್ತು ಅಂತ ಹೆದರ್ಕೊಳ್ಳಿ ಎಲ್ಲರೂ ಹೆದರ್ತಾರೆ.
ಓಕೆ.
ಅವಾಗ ನಮ್ ಕೈಕಾಲು ಬಿಟ್ಟಾಗ ಆಗ್ತದೆ.
ಹೌದೌದು ಹೌದು
ನಾವು ಧೈರ್ಯವಾಗಿದ್ದಾಗ ಅವ್ರಿಗೊಂದು ಧೈರ್ಯ, ಏನೋ ಮಾಡ್ಬೋದು, ನಿಲ್ಲಿಸ್ತಾರೆ ಅಂತ
ಅಲ್ವಾ? ಓಕೆ. ಹೆಚ್ಚಾಗಿ ನಾನು ಒಮ್ಮೊಮ್ಮೆ ಹೈವೇ ಅಲ್ಲೆಲ್ಲ ನೋಡ್ತಾ ಇರ್ತೀನಿ ಹೋಗ್ಬೇಕಾದ್ರೆ, ಟೈರ್ ಎಲ್ಲ ಹೊಡೆದೋಗುತ್ತೆ ಈ ಲಾರಿ ಅವ್ರದ್ದೆಲ್ಲ, ಪಾಪ ತುಂಬಾ ಲೋಡ್ ಇರುತ್ತೆ.
ಹೊಡ್ದು. ಎಲ್ಲ ಅವರು ತುಂಬಾ ಕಷ್ಟ.
ಹೌದು,
ಲಾರಿಯವರೆಲ್ಲ ಎಷ್ಟೋ ದಿವಸ ಮನೆ ಬಿಟ್ಟೆಲ್ಲ ಬಂದೆ. ನಾವು ಅವರಿಗೆ ಹೇಳ್ತೇವೆ, ನಮ್ಗೆ ನಾವು ನಮ್ಮ ಟೈಮ್ ಪಿಕಪ್ ಮಾಡೋಕ್ ಆಗದಿದ್ದಾಗ ನಾವು ಬೈತೇವೆ ಅವರಿಗೆ. ಕೆಲವರು ಎಷ್ಟೋ ದಿವಸ ವರ್ಷಗಟ್ಲೆ ಆಗಿರ್ತದೇನೋ, ಬೇಜಾರಾಗ್ತದೆ.
ಪಾಪ ಮಕ್ಕಳ ಹೆಂಡತಿಯನ್ನೆಲ್ಲ ನೋಡದೆ ಪಾಪ ಬಿಟ್ಟು ಬಂದಿರ್ತಾರೆ.
ಎಲ್ಲ ಬಿಟ್ಟು. ಆದ್ರೆ ನಮ್ಗೆ ಟೈಮ್ ಇಲ್ಲ ಅಲ್ಲ, ನಾವು ಆ ಟೈಮ್ ರೀಚ್ ಆಗ್ಲೇಬೇಕಲ್ಲ.
ಓಕೆ ಓಕೆ ಓಕೆ.
ಪ್ರತಿಯೊಂದು stand to time to time reach ಆದ್ರೆ ಮಾತ್ರ ಅಲ್ಲ, ಇಲ್ಲಾಂದ್ರೆ ಹಿಂದ್ಗಡೆ ನಮ್ಗೂ ಬೈತಾರಲ್ಲ, ಈ ಏನ ಮಾಡ್ಬೇಕು, ಈ ಏನ ಸಾಯಿಪ್ ಪೂರಾ ಮನೆಯೊಂದೇ ಹಿಡ್ದು ತಗೋ ಬರ್ತಾರೆ.
ಹೌದೌದು. ಓಕೆ. ಹೌದೌದು, ನಿಜವಾಗ್ಲು ಸರ್ ಅದು ತುಂಬಾ ಬೇಜಾರಾಗ್ತದೆ ಒಮ್ಮೆ.
ಬೇಜಾರಾಗ್ತದೆ.
ಹೌದು.
ಆದ್ರೆ ಈ ಡಿಪಾರ್ಟ್ಮೆಂಟ್ ಬೇಡ ಅನ್ಸುತ್ತೆ, ಆದ್ರೆ ನಮ್ಗೆ ಬೇರೆ ಗೊತ್ತಿಲ್ಲ ಹಾಗಾಗಿ ಇದ್ರಲ್ಲಿ.
ಓಕೆ, ಹಾಗೆ ಸರ್, ಇದು APM ಗೆ ಸೇರಿರುವಂತಹ ಬಸ್ ಸರ್, ಎಷ್ಟು ಬಸ್ ಇದೆ ಸರ್ APM ಅವರ ಹತ್ರ?
APM ಹತ್ರ ಒಂದು 60ರಿಂದ 70 ಗಾಡಿ ಇದೆ.
ಓಕೆ
ಇದು ಇಲ್ಲಿ ಎಕ್ಸ್ಪ್ರೆಸ್ ಇದೆ, ಬೇರೆ ಸುಗಮ ಎಲ್ಲ ಸಪ್ರೇಟ್ ಉಂಟು, ಸಪ್ರೇಟ್ ಇದೆ.
ಓಕೆ. ಹೌದೌದು, ಸಪ್ರೇಟ್ ಇದೆ. ತುಂಬಾನೇ ಫ್ಯಾನ್ ಬೇಸ್ ಜಾಸ್ತಿ ಇದ್ದಾರೆ ಸರ್ APM.
ಇದೆ ನಾವು ಚಿಕ್ಕ ಶಾಲೆಯಲ್ಲಿ ಹೋಗೋದು ನಮ್ಗೊಂದು ಆಸೆ, APM ಅಲ್ಲಿ ಹೋಗ್ಬೇಕು, APM ಅದು ಬಿಟ್ಟು ಗೊತ್ತಿಲ್ಲ ನಮ್ಗೆ.
Okay ಓಕೆ.
ನಮ್ಮೂರು ನಾವು ಹೈಯೆಸ್ಟ್ ಆಗಿ ನೋಡಿದ ಇದು ಬಿಟ್ರೆ ಬೇರೆ ಗೊತ್ತಿಲ್ಲ. ಹಾಗಾಗಿ ನಮ್ಗೊಂದು ಆಸೆ ಮೊದ್ಲಿಂದ APM ಅಂದ್ರೆ ಅಷ್ಟೇ.
ಅಲ್ವಾ? APM ಅಲ್ಲಿ ಹೋಗ್ಬೇಕು.
ನಾವು ಬೆಂಗಳೂರಿಗೆ ಹೋಗುದಾದ್ರೂ ಹಾಗೆ APM ಅದು ಬಿಟ್ರೆ ಬೇರೆ ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ.
ಹಾಗಾದ್ರೆ ಓಕೆ. ಬಸ್ ಎಲ್ಲ ಗೊತ್ತಿದೆ ಅಲ್ಲ.
ಆ ದುರ್ಗಮ್ಮ ಬರ್ತದೆ, ನಾವು ಅಷ್ಟು ಕಾಯಸ್ ಮಾಡಿ.
ಓಕೆ, ಹಾಗೆ. ಹೌದು.
ಆದ್ರೆ ನಮ್ದು ಏನಂದ್ರೆ ನಮ್ಮ ಮನೆ ಹತ್ರದ್ದು ನಮ್ದು ಫಸ್ಟ್ ಇಂದ ನೋಡಿದ್ದನ್ನು ಅದೊಂದು ಆಸೆ ನಮ್ಗೆ.
ಹೌದು ಸರ್, ಅದೊಂದು ಆಸೆ ಇರುತ್ತೆ ನಮ್,
ಹಾಗೆ ಅದು ಆಸೆ ನಮ್ಗೆ, ಅದರಲ್ಲೇ ಡ್ಯೂಟಿ ಸಿಕ್ಕಿದ ಅದು ಮತ್ತೆ ಖುಷಿ ನಮ್ಗೆ, ತುಂಬಾ ಖುಷಿ.
ತುಂಬಾ ಖುಷಿ ಅಲ್ವಾ? ಇದು ಎಲ್ಲಿಂದ ಹೊರಡ್ತದೆ ಸರ್ ಗಾಡಿ ಇದು?
ಇದು ಬೆಳಿಗ್ಗೆ ಹೆಬ್ರಿಂದ ಹೊರಡುದು 7:15ಗೆ, ಕುಂದಾಪುರ 8:45ಗೆ ಬಂದು ಅಲ್ಲಿಂದ ಉಡುಪಿ,
ಓಕೆ. ಅಲ್ಲಿಂದ ಉಡುಪಿ, ಉಡುಪಿಯಿಂದ ಮಂಗಳೂರು.
ಉಡುಪಿಯಿಂದ ಮಂಗಳೂರು, ಸೇಮ್ ಮಂಗಳೂರಿಂದ 3:02ಕ್ಕೆ ಬಿಟ್ಟು 4:30ಗೆ ಉಡುಪಿ, 5:45 ಕುಂದಾಪುರ, 6:10ಕ್ಕೆ ಕುಂದಾಪುರದಿಂದ ಹೆಬ್ರಿಗೆ ಬಿಡುದು.
ಓಕೆ ಓಕೆ. ಓಕೆ.
ಒಂಥರ ಲಾಂಗ್ ಡಿಸ್ಟೆನ್ಸ್ ಗಾಡಿ ಅಂತಾನೆ ಹೇಳ್ಬೋದು ಅಲ್ವಾ?
ಹೇಳ್ಬೋದು.
ತುಂಬಾ ಲಾಂಗ್ ಇದೆ.
ಲಾಂಗ್
ನಿಮ್ಗೆ ಮಂಗಳೂರಲ್ಲೆಲ್ಲ ಟೈಮ್ ಸಿಗ್ತದಾ?
ಟೈಮ್ ಮಂಗಳೂರಲ್ಲಿ ಸಿಗ್ತದೆ ಟೈಮ್, ಒಂದು ಅರ್ಧ ಮುಕ್ಕಾಲ್ ಗಂಟೆ ಸಿಗ್ತದೆ.
ಓಕೆ. ಎಷ್ಟು?
ಅದು ಹೇಳಲಿಕ್ಕೆ ಆಗುದಿಲ್ಲ, ಗಾಡಿ ಒಂಚೂರು ಆಚೆ ಈಚೆ ಆದಿದ್ರೆ ಬೇರೆ ಟೈಮಿಗೆ ಇದ್ ಮಾಡ್ಬೇಕು.
ಓಕೆ. ಆ ತರ.
ಅಂದ್ರೆ ನಮ್ದೇ ಕಂಪ್ನಿ ಗಾಡಿಗೆ ಎಲ್ಲಾರು ಒಂದ್ ಗಾಡಿ ಹಾಳಾಯ್ತು ಅಲ್ಲ ಏನೋ ಆಯ್ತು ಅಂತ ಹೇಳಿದ್ರೆ ಒಂಚೂರು ಅಡ್ಜಸ್ಟ್ ಮಾಡ್ಬೇಕಾಗ್ತದೆ.
ಓಕೆ.
ಅವ್ರು ನಮ್ ಟೈಮಿಗೆ ಬರ್ತಾರೆ, ನಾವು ಅವ್ರ ಟೈಮ್ ಅಡ್ಜಸ್ಟ್ ಮಾಡೋರು ಮಾತ್ರ. ಒಂದ್ ಕಂಪ್ನಿ ಅಂತ ಹೇಳಿದ ಮೇಲೆ ಇರ್ತದಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಲೇಬೇಕು.
ಆ ತರ. ಹೌದು, ಖಂಡಿತ ಸರ್. ಅಂದ್ರೆ ನೀವು ರೆಡಿ ಇರ್ಬೇಕು.
ಹಾಗೆ ನಾವು ರೆಡಿ ಇರ್ಬೇಕು, ಯಾವ್ದು ಎಲ್ಲದಕ್ಕೂ ರೆಡಿ ಇರ್ಬೇಕು.
Okay okay
ಎಲ್ಲ ದಿವಸನೂ ಆಗುದಿಲ್ಲ, ಏನೋ ಒಂದು ದಿನ ಹೆಚ್ಚು ಕಮ್ಮಿ ಹಾಗೆ.
ಓಕೆ ಓಕೆ ಸರ್, ಮತ್ತೆ ಒಂದು ಇವಾಗದೆಲ್ಲ ಕೆಲವೊಂದು ಈ ಓವರ್ ಸ್ಪೀಡ್ ಎಲ್ಲ ಬರ್ತಾರೆ, ನಿಮ್ಗೆ ಹೇಳ್ತಾರೆ ಎಕ್ಸ್ಪ್ರೆಸ್ ನವರು ಇಷ್ಟು ಸ್ಪೀಡ್ ಹೋಗ್ತಾರೆ.
ಹೌದು, ನಮ್ಗೆ ಅಂತ ಹೇಳಿದ್ರೆ ಒಂದು ಟೈಮ್ ಉಂಟು, ಈ ಸ್ಟ್ಯಾಂಡ್ ಇಂದ ಈ ಸ್ಟ್ಯಾಂಡಿಗೆ 3 ನಿಮಿಷನ 6 ನಿಮಿಷ ಟೈಮ್ ಇರ್ತದೆ.
ಓಕೆ
ಆ ಟೈಮ್ ಅಲ್ಲಿ ಹೋಗ್ಬೇಕು. ಹಿಂದಿನವರಿಗೂ ಅಷ್ಟೇ ಇರ್ತದೆ.
ಓಕೆ
ಯಾಕೆಂದ್ರೆ ನಾವು ಲೇಟ್ ಮಾಡಿದಾಗ ಅವ್ರು ಬಂದ್ ಬೈತಾರೆ, ಅವ್ರು ಬಂದ್ ಬೈದಾಗ ಅವ್ರು ಮುಂದೆ ಹೋದ್ಮೇಲೆ ಇದ್ರಲ್ಲಿ ಪ್ಯಾಸೆಂಜರ್ ಇದ್ರೆ ಹೇಳ್ತಾರೆ ಆ ಗಾಡಿ ಮುಂದೋಗ್ತಿದ್ ನಾವು ಅದು.
ಓಕೆ.
ಅದಕ್ಕೆ ನಮ್ಗೆ ಹಾಗೆ ಈಗ ಬೈಕಿನವ್ರು ಹೋಗೋದು ಅಡ್ಡ ಬರ್ತಾರೆ, ಬೈಕಿನವರು, ರಿಕ್ಷಾದ, ಕಾರಿನವ್ರು ಹಾರ್ನ್ ನೋಡಿದ್ರು ಕೂಡ ಅವ್ರ ಮುಖ ನೋಡ್ಕೊಂಡು ಬೈತಾ ಹೋಗುದು.
ಓಕೆ
ಅವ್ರಿಗೆ ನಮ್ಮ ಕಷ್ಟ ಅರ್ಥ ಆಗುದೇ ಇಲ್ಲ, ನಾವ್ ಯಾಕೆ ಹೋಗ್ತೇವೆ ಯಾಕೆ ಬರ್ತೇವೆ.
ಅಲ್ವಾ? ಹೌದು.
ನಮ್ಗೆ ರೀಚಿಂಗ್ ಅಂದ ಟೈಮ್ ಪರ್ಮಿಟ್ ಅಲ್ಲಿ ಕೊಟ್ಟಿರ್ತಾರೆ, ಇಷ್ಟೇ ಟೈಮ್, ಈ ಸ್ಟ್ಯಾಂಡಿಗೆ ಇಷ್ಟಿಷ್ಟು ಟೈಮ್ ಅಂತೇಳಿ.
ಓಕೆ ಓಕೆ.
ಹಾಗೆ ಈಗ ಅದ್ರಲ್ಲೂ ಗೌರ್ಮೆಂಟ್ ಅವರು ನಮ್ಗೆ ಏನೂ ಮಾಡ್ಲಿಕ್ಕೆ ಆಗುದಿಲ್ಲ.
ಮತ್ತೆ ಓ ಓಕೆ.
ಈಗ ಪೂರಾ ಅದಕ್ಕೆ ಹೋಗ್ತಾರೆ, ನಾವು ಹೋಗ್ಲಿಲ್ಲ ಅಂತ ಹೇಳಿದ್ರೆ ಅವ್ರು ಹೊತ್ಕೊಂಡು ಹೋಗ್ತಾರೆ, ನಾವು ಖಾಲಿ ಗಾಡಿ ಹಿಡ್ಕೊಂಡು ಹೋಗ್ಬೇಕು.
ಓ ಅಲ್ವಾ?
ಎಷ್ಟೋ ಸಲ ನಾವು 2 ಸೀಟಲ್ಲಿ ಮಂಗಳೂರು ಹೋಗದೆ ಉಂಟು, ಉಡುಪಿಯಿಂದ ಮಂಗಳೂರಿಗೆ 2 ಸೀಟಲ್ಲಿ ಹೋಗಿದ್ದು ಉಂಟು.
ಓ ಓ ಅಲ್ವಾ? ಆ ತರ ಎಲ್ಲ ಆಗುತ್ತೆ.
ತುಂಬಾ ಸಿಕ್ಕಾಪಟ್ಟೆ ಬೇಜಾರು. ಈಗ ಸಿಕ್ಕಾಪಟ್ಟೆ ಗೌರ್ಮೆಂಟ್ ಗಾಡಿ ಬಿಟ್ಬಿಟ್ಟಿದ್ದಾರೆ.
ಓಕೆ
ಅವ್ರು ಹೋಗಿದ್ದೇ ಟೈಮ್, ಅವರಿಗೆ ಟೈಮ್ ಕೇಳಿದ್ರೆ ನಮ್ದೇ ಟೈಮ್ ನಮ್ದೇ ಟೈಮ್ ಅಂತಾರೆ.
ಓಕೆ. ಆ ತರ ಎಲ್ಲ ಆಗ್ತದೆ.
ಹಾಗಾಗಿ ಸೌಕರ್ಯಗೂ ಲಾಸು, ನಮ್ಗೂ ಲಾಸು.
ಹ್ಮ್.
ನಾವೊಂದು ದುಡಿತಿದ್ದೇವೆ ಅಂತ ಹೇಳಿದಾಗ ಅದಕ್ಕೆ ಸಮನಾಗಿ ಅವ್ರು ಕೊಟ್ಟ ಸಂಬಳಕ್ಕೆ ನಾವು ಸಮನಾಗಿ ದುಡಿಬೇಕಲ್ಲ.
ಖಂಡಿತ ಸರ್, ಒಳ್ಳೆ ಒಳ್ಳೆ ಮಾತು ಅದು. ಹಾಗೆ
ಹಾಗೆ ನಮ್ಗೆ ಯಾಕೆಂತ ಹೇಳಿದ್ರೆ ಒಂದು ಈಗ ನಾವು ಎಷ್ಟ್ ನಮ್ಮ ಹತ್ರ ಏನು ಇಲ್ದಿದ್ದಾಗ ಒಂದು ಊಟಕ್ಕೋ ಏನೋ ಮನೆಯವ್ರನ್ನ ಒಂದು ಇದ್ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ಅವ್ರು ಕೊಟ್ಟ ಹಣದಿಂದ ನಾವು ದುಡ್ದಿದ್ದಕ್ಕೆ ಅವರು ನಮ್ಗೊಂದು ಇದ್ರಲ್ಲ ಎಲ್ಲ ಇದ್ ಮಾಡ್ತೇವೆ
ಹೌದು, ಕೊಡ್ತಾ ಇದ್ದಾರೆ. ಹೌದು, ನಿಜ. ಓಕೆ. ಈ ಕಾರಣಕ್ಕೆ ನಿಮ್ದು ಟೈಮಿಂಗ್ಸ್ ಅಲ್ಲಿ ಸ್ವಲ್ಪ ಇದಾಗ್ತದೆ, ನೀವು ಸ್ವಲ್ಪ ಸ್ಪೀಡ್ ಹೋಗ್ಲೇಬೇಕು.
ಅಷ್ಟೇ. ಎಲ್ಲಾ ದಿವಸ ಅಂತ ಹೇಳಲಿಕ್ಕೆ ಆಗುದು, ಕೆಲವು ಸಲ ಎಲ್ಲ ಬ್ಲಾಕ್ ಆದ್ರೆ ಮಾತ್ರ ಲೇಟ್ ಲೇಟ್ ಆಗ್ತದೆ.
ಓಕೆ
ಇಲ್ಲ ಅಂತ ಹೇಳಿದ್ರೆ ಫುಲ್ ಫ್ರೀ ಇದ್ದಾಗ ಎಲ್ಲ ಅದೇ ಟೈಮ್ಗೆ ಎಲ್ಲರೂ ಪಾಸ್ ಆಗಿ ಹೋಗ್ತಾರೆ.
ಓಕೆ ಓಕೆ.
ಕೆಲವರು ಇರ್ತಾರೆ ಅದು ಅದಕ್ಕೋಸ್ಕರ ಕಾಯ್ತಾರೆ, ಹಿಂದಿನ ಗಾಡಿ ಅವ್ನು ಬರ್ಲಿ ಅಂತ ನಿಂತ್ಕೊಂಡು ಗಲಾಟೆಗೋಸ್ಕರ ಕಾಯ್ತಾ ಇರ್ತಾರೆ.
ಓ, ಆ ತರ ಸಹ ಆಗ್ತದೆ ಅಲ್ವಾ?
ಆಗ್ತಾ ಇರ್ತದೆ, ಅವ್ರು ಬೇಕಂದಲೇ ಮಾಡ್ತಾರೆ.
ಓಕೆ. ಅಂದ್ರೆ ಇವಾಗ ನೀವು ಬರುವಕ್ಕಿಂತ ಮೊದ್ಲು ಅವರು ಹೊರಡ್ಬೇಕು, ನಿಲ್ಲುವಾಗಿಲ್ಲ ನೀವು.
ಅವ್ರ ಟೈಮಿಗೆ ಅವ್ರು ಪಾಸ್ ಮಾಡಿ ಹೋಗ್ಬೇಕು. ಈಗ ನಮ್ಗೆ ಇಲ್ಲಿ 11:29 ಬಿಡ್ಲಿಕ್ಕೆ, ನಂಗೆ ತಾಲೂಕ್ ಆಫೀಸು 11:35, ಅವನ್ ಟೈಮ್ 11:33 ಇರ್ತದೆ.
ಓಕೆ ಓಕೆ.
ಅವನು ಆ 33ರೊಳಗೆ ಬಿಟ್ಕೊಂಡು ಹೋಗ್ಬೇಕು. ನನ್ಗೆ 2 ನಿಮಿಷ ಸಿಗುದು, ನಾನು 2 ನಿಮಿಷದ ಅಲ್ಲಿ 1 ಸೀಟ್ ಇರ್ಲಿ 2 ಸೀಟ್ ಇರ್ಲಿ, ಅದನ್ನ ನಾನು ನನ್ನ ಟೈಮಿಗೆ ನಾನು ಪಾಸ್ ಮಾಡ್ಕೊಂಡು ಹೋಗ್ಬೇಕು.
ಓ
ಅವ್ರ ಮುಂದಿನ ಗಾಡಿಯವ್ರು ಆಗಲ್ಲ, ಆ ನನ್ನ ಟೈಮ್ ಆಗೋಲ್ಲವರಿಗೆ ಅವ್ರು 35 ನನ್ನ ಟೈಮ್ ಅಷ್ಟೊತ್ತವರೆಗೆ ನಿಂತ್ಕೊಳ್ಳೋದು, ನಾನು ಹೋಗೋಲ್ಲವ್ರಿಗೆ ನಿಂತ್ಕೊಳ್ಳೋದು.
ಓ ಆ ತರ.
ಹೋಗಿ ಟೈಮ್ ಆಯ್ತಲ್ಲ ಅಂದ್ರೆ ಕೂಡ ಅದ್ರಲ್ಲಿ ಬೈದೆ ನೀ ಏರ ಅದೆಲ್ಲ ಬರ್ತದೆ.
ಓ ಆ ತರ ಟೈಮಿಂಗ್ಸ್ ಹೇಳಿದ್ರೆ ಆ ತರ ಅಲ್ವಾ?
ಓಕೆ, ಅವ್ರು ಹೋಗ್ಲೇಬೇಕು ಅವರ ಟೈಮಿಗೆ
ಅವ್ರು ಅವ್ರವ್ರ ಟೈಮಿಗೆ ಅವ್ರು ಹೋಗ್ಬೇಕು. ನಾವು ಇನ್ನೊಬ್ಬರು, ನಾನು ಅವ ನಂಗೆ ಲೇಟ್ ಮಾಡಿದ, ನಾನು ಹಿಂದಿನವನಿಗೆ ಲೇಟ್ ಮಾಡುವ, ನನ್ನ ಟೈಮಿಗೆ ನಾನು ಹೋಗ್ಲೇಬೇಕು.
ಅಲ್ವಾ?
ಹಾಗಿದ್ರೆ ಮಾತ್ರ ಟೈಮಿಂಗ್ಸ್ ಇರುದು.
ಈ ತರ ಎಲ್ಲ ಟೈಮಿಂಗ್ಸ್ ಇರುತ್ತೆ.
ಎಲ್ಲರಿಗೂ 2-2 ನಿಮಿಷ ಸಿಗ್ತದೆ, ಕೆಲವರಿಗೆ 3 ನಿಮಿಷ ಇರ್ತದೆ.
Okay
ಅವರಿಗಿಂದ ಇಲ್ಲಿಂದ ಉಡುಪಿಯಿಂದ ಅಲ್ಲಿಗೆ 6 ನಿಮಿಷ taluk office.
okay okay
Udupi stand ಬಿಟ್ರ ಮೇಲೆ 6 ನಿಮಿಷ ತಾಲೂಕ್ ಆಫೀಸ್.
taluk office. Okay
ಅಲ್ಲಿಂದ 9 ನಿಮಿಷ Katpadi.
okay okay.
ಆ ಟೈಮಿಗೆ ಹೋಗ್ಬೇಕು.
ಓ, ಆ ತರ ಸರ್.
ಹಾ
ಇವಾಗ ಉಡುಪಿಯಿಂದ ಬಿಟ್ರೆ 6 ನಿಮಿಷ ತಾಲೂಕು ಆಫೀಸ್ ಅಂತ ನೀವು ಹೇಳಿದ್ರಿ. ಇವಾಗ ನಿಮ್ಗೆ ಉಡುಪಿಯಲ್ಲೇ ಬ್ಲಾಕ್ ಆಯ್ತು, ಒಂದು 8 ನಿಮಿಷ ಆಯ್ತು, ಅವಾಗ ನಿಮ್ಗೆ ಸ್ಟ್ಯಾಂಡ್ ಹಾಕ್ಲಿಕ್ಕೆ ಉಂಟಾ?
ಸ್ಟ್ಯಾಂಡ್ ಅಲ್ಲಿ ಪಿಕಪ್ ಮಾಡ್ಲಿಕ್ಕಿಲ್ಲ, ಅಲ್ಲಿ ಟೈಮ್ ಕೀಪರ್ ಇರ್ತಾರೆ.
ಓಕೆ.
ಅದ್ ನಾವು ಸೀದಾ ಹೋಗ್ಬೇಕು, ಅಲ್ಲಿ ನಿಲ್ಸುವಂತ ಇದೇ ಇಲ್ಲ.
ಓ, ಆ ತರ.
ಆ ಬ್ಲಾಕ್ ಆಯ್ತಂತ ಹೇಳಲಿಕ್ಕೆ ಇಲ್ಲ, ನಾವು ಟೈಮ್ ಆಯ್ತಾ ನಾವು ಹೋಗ್ತಾ ಇರ್ಬೇಕು.
ಇಲ್ಲ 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 ಇಲ್ಲ, ಹೋಗ್ತಾ ಇರ್ಬೇಕು.
ಇನ್ನು ನೆಕ್ಸ್ಟ್ ಸ್ಟಾಪೇ ನಾವು ನೋಡ್ಬೇಕು, ನಮ್ ಟೈಮಿಗೆ ರೀಚ್ ಮಾಡೋದು.
ಓಕೆ, ಆವಾಗ ನೀವು ಸ್ವಲ್ಪ ಕವರ್ ಮಾಡ್ಬೇಕು ಆ ಟೈಮ್ ಅನ್ನು ಕವರ್ ಮಾಡ್ಬೇಕು.
ಹಾ, ಆ ಟೈಮನ್ನ ನಾವು ಕವರ್ ಮಾಡ್ಬೇಕು.
ಓಕೆ, ಇವಾಗ ಒಂದು ಬಸ್ ಲೇಟ್ ಆದ್ರೆ ಆದ್ರೆ ಹಿಂದಿನ ಬಸ್ ಲೇಟ್ ಆಗ್ತದಾ? ಆ ತರ ಏನಾದ್ರು ಆಗುತ್ತಾ?
ಅದು ಬ್ಲಾಕ್ ಇದ್ರೆ ಅವರಿಗೂ ಲೇಟ್ ಆಗ್ತದೆ, ಅವಾಗ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಜನ ಬಂದ್ ಹತ್ತಿದ್ರೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಏನಾಗುದಿಲ್ಲ.
ಇಲ್ಲ ಅಂತ ಹೇಳಿದ್ರೆ ಅವರು ಬೇಕಂತ ಲೇಟ್ ಮಾಡ್ತಾ ಹೋದ್ರೆ ಅವಾಗ ಅದು ಗಲಾಟೆಗೆ ಮೂಲ.
ಓ ಹೌದು ಅಲ್ವಾ?
ಅದು ಹೊಡ್ಕೊಳ್ಳೋ ಬಡ್ಕೊಳ್ಳೋದು, ಅದು ಸಾವ್ಕಾರ ಬಗ್ಗೆ ಯಾರಿಗೂ ಗೊತ್ತಾಗುದಿಲ್ಲ, ಯಾಕೆ ಲೇಟ್ ಆಯ್ತು ಏನಂತ ಯಾರಿಗೂ ಗೊತ್ತಾಗುದಿಲ್ಲ. ಅವ್ರು ಅವರಿಗೂ ಗೊತ್ತಿರುದಿಲ್ಲ ಏನ್ ಮಾತಾಡೋದಂತ.
ಹೌದು ಸರ್,
ಅದನ್ನ ನಾವೇ ಮಾಡ್ಕೊಂಡು ಹೋಗ್ಬೇಕು.
ಅದ್ ನೀವೇ ಮಾಡ್ಬೇಕಲ್ಲ.
ಒಂದೇ ಮ್ಯಾನೇಜರ್ ಹತ್ರ ಹೇಳ್ಬೇಕು, ಹೀಗೀಗ ಆಯ್ತು, ಯಾರು ಇರ್ತಾರ ಅವ್ರ ಹತ್ರ ಒಂಚೂರು ತಿಳ್ಸ್ಕೊಂಡು.
ಓಕೆ ಓಕೆ,
ಸುಮ್ನೆ ಗಲಾಟೆ ಮಾಡಿ ವೇಸ್ಟ್. ಇದು ಈ ಫೀಲ್ಡ್ ಅಲ್ಲಿ ಗಲಾಟೆಗೆ ಹೋದ್ರೆ ಹೋಯ್ತು. ಈಗ ಒಂದೇ ನಾವು ಲೇಟ್ ಆಯ್ತು ಒಂದ್ ಸೈಡ್ ಹೊಡ್ಕೊಂಡು ಹೋಗ್ಬೇಕಷ್ಟೇ.
ಅಷ್ಟೇ. ಹೌದು
ಅದು ಬಿಟ್ಕೊಂಡು ಗಲಾಟೆ ಮಾಡದೆ ನೋಡ್ತೇನೆ ಬೆಚ್ಚತೇನೆ ಅಂತ ಹೇಳಿ ಅದು ಹೋಯ್ತು.
ಹೋಯ್ತು.
ಅದು ಕಾಲ ಹೋಯ್ತು, ಅವಾಗ ಇತ್ತು ಜಮಾನ.
ಹೌದು, ಕರೆಕ್ಟ್.
ಈಗ ಅದೆಲ್ಲ ಏನಿಲ್ಲ. ಈಗ ಎಷ್ಟು ನಾವು ನಿಯತ್ತಲ್ಲಿ ಇರ್ತೇವೆ ಅಷ್ಟು ಒಳ್ಳೇದು ಜನರಿಗೂ ಹಾಗೆ, ಪ್ಯಾಸೆಂಜರಿಗೆ.
ಹೌದು, ಖಂಡಿತ ಸರ್. ಓಕೆ
ಇವ್ರು ಒಂದು ಒಳ್ಳೆ ರೀತಿಲಿ ಇದ್ದಾರೆ ಅಂದೇಳಿ ಅವರಿಗೂ ಖುಷಿಯಾಗಿ ಬರೋರು ಇರ್ತಾರೆ, ಗಲಾಟೆ ಗೌಜಿಗೆ ಹೋಗುದಿಲ್ಲ ಅಂತ.
ಓಕೆ ಸರ್.
ಹಾಗೆ
ಓಕೆ, ಹಾಗೆ ಸರ್. ಇವಾಗ ಮುಂಚೆದ್ದು ಡ್ರೈವಿಂಗಿಗೆ ಇವಾಗದ್ದು ಡ್ರೈವಿಂಗ್ ಏನ್ ಡಿಫ್ರೆನ್ಸ್ ಸರ್? ಮುಂಚೆ ಎಲ್ಲ ಸಿಂಗಲ್ ರೋಡ್ ಎಲ್ಲ ಇತ್ತು.
ಸಿಂಗಲ್ ರೋಡ್ ಈಗ ತೊಂದ್ರೆ ಇಲ್ಲ, ಡಬಲ್ ರೋಡ್ ಆಗಿದೆ, ತೊಂದ್ರೆ ಇಲ್ಲ.
ಓಕೆ
ಈಗ ಅಂತ ಹೇಳಿದ್ರೆ ಮುಂಚೆಗೆ ಸಿಂಗಲ್ ರೋಡ್ ಇದ್ದಾಗ ಆಕ್ಸಿಡೆಂಟ್ ಕಮ್ಮಿ ಇತ್ತು, ಈಗ ಡಬಲ್ ರೋಡ್ ಆದ್ಮೇಲೆ ಆಕ್ಸಿಡೆಂಟ್ ಜಾಸ್ತಿ.
ಓಕೆ,
ಒಟ್ರಾಸಿ ಕೆಲವರಿಗೆ ಡ್ರೈವಿಂಗೇ ಬರುದಿಲ್ಲ, ಕಾರ್ನವರು ರಿಕ್ಷಾದವರು ಒಟ್ಟು ಅವ್ರಿಗೆ ಮನ್ಸಿಗೆ ಬಂದಾಗ ಹೋಗ್ತಾರೆ, ಅವ ಹಿಂದಿನ ಏನ್ ಮಾಡ್ದ ಮುಂದಿನ ಏನೇನು.
ಹೌದು ಹೌದು, ಜಾಸ್ತಿ ಇವಾಗ ಅಲ್ಲ.
ಹಾಗಾಗಿ ಆಕ್ಸಿಡೆಂಟ್ ಜಾಸ್ತಿ. ಬೈಕಿನವ್ರು ಹಾಗೆ ಹೊಸ ಕೈಗಳು, ಅವು ಎಲ್ಲಿ ಹೋಗ್ಬೇಕು ಎಲ್ಲಿ ಬಿಡ್ಬೇಕು ಹೇಗೆ ಹೋಗ್ಬೇಕಂತ ಅವ್ರಿಗೆ ಗೊತ್ತೇ ಇರುದಿಲ್ಲ.
ಓಕೆ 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 ಓಕೆ.
ಹಾಗಾಗಿ
ಮತ್ತೊಂದು ಬೈಕ್ನವರಿಗೆ ಹೇಳುದಾದ್ರೆ, ಕೆಲವರೆಲ್ಲ ನಾನ್ ಸಹ ನೋಡಿದ್ದೇನೆ, ರೈಟ್ ಸೈಡ್ ಅಲ್ಲಿ ಹೋಗ್ತಾರೆ. ರೈಟ್ ಸೈಡ್ ಅಲ್ಲಿ ಹೋಗ್ಬಾರ್ದು.
ಹೋಗ್ಲಿಕ್ಕಿಲ್ಲ ಅವ್ರಿಗೊಂದು ಆ ಹೈವೇಲ್ ಆದ್ರೆ ಒಂದು ಮಾರ್ಕ್ ಉಂಟು, ಆ ಮಾರ್ಕ್ ಅಲ್ಲೇ ಹೋಗ್ಬೇಕು.
ಕರೆಕ್ಟ್, ಹೌದು, ಹೋಗ್ಬೇಕು.
ಆ ಟ್ರ್ಯಾಕ್ ಅಂತೇಳಿ ಕೊಟ್ಟಿರ್ತಾರೆ, ಆ ಟ್ರ್ಯಾಕ್ ಅಲ್ಲೇ ಹೋಗ್ಬೇಕು. ಆ ಎರಡು track, slow track, fast track. ಬಸ್ಸಿನವರಿಗಾದ್ರೂ ಹಾಗೆ, ಲಾರಿಯವರಿಗಾದ್ರೂ ಹಾಗೆ.
ಓಕೆ,
ಬಸ್ಸಿನವರಿಗೆ ಫಾಸ್ಟ್ ಟ್ರ್ಯಾಕ್ ಆದ್ರೆ ಫಾಸ್ಟ್ ಅಲ್ಲೇ ಹೋಗ್ಬೇಕು, ಆ ಟ್ರ್ಯಾಕ್ ಅಲ್ಲಿ.
ರೈಟ್ ಅಲ್ಲಿ ಹೋಗ್ಬೇಕು. ಓಕೆ
ಇಲ್ಲ ಸ್ಲೋ ಲಾರಿಯವರು ಒಂದ್ ಸೈಡ್ ಬಿಟ್ಟು ಬಿಡ್ಬೇಕು, ಅವ್ರು ಅವರಷ್ಟಕ್ಕೆ ಹೋಗ್ತಾ ಇರ್ತಾರೆ. ನಮ್ಗೆ ಯಾವ ಟ್ರ್ಯಾಕ್ ಅಲ್ಲಿ ಹೋಗ್ಬೇಕು ಇದಿದೆ ಆ ಟ್ರ್ಯಾಕ್ ಅಲ್ಲೇ ಹೋಗ್ಬೇಕು.
ಓಕೆ, ಕಡಿಮೆ ಆಗ್ತದೆ.
ಆವಾಗ ಆಕ್ಸಿಡೆಂಟ್ ಸ್ವಲ್ಪ ಕಮ್ಮಿ ಆಗ್ತದೆ. ಇದು ಕೆಲವರಿಗೆ ಆ ರೂಲ್ಸೇ ಗೊತ್ತಿಲ್ಲ.
ಅಲ್ವಾ?
ಹೈವೇ ರೂಲ್ಸೇ ಗೊತ್ತಿಲ್ಲ ಬೈಕಿನವರಿಗೆ ಆಗ್ಲಿ ರಿಕ್ಷಾದವರಿಗೆ ಆಗ್ಲಿ.
ಓಕೆ ಓಕೆ
ಯಾವ ಟ್ರ್ಯಾಕ್ ಅಲ್ಲಿ ಹೋಗ್ಬೇಕು ನಾವು ಏನು ಒಟ್ಟು ಆ ಟ್ರ್ಯಾಕ್, ಹಾ ಅದು ಫ್ರೀ ಇದೆ ಅಂದ್ರೆ ಈ ಕಡೆ ಬರುದು, ಇದು ಫ್ರೀ ಇದೆ ಅಂದ್ರೆ ಆ ಕಡೆ ಬರುದು.
ಹೌದು.
ಅವಾಗ ಆಕ್ಸಿಡೆಂಟ್ ಜಾಸ್ತಿ ಆಗಿದೆ. ಯಾಕಂದ್ರೆ ಹೇಳಿದ್ರೆ ಹಿಂದಿನವ ಎಳ್ದು ಬರ್ತಾ ಇರ್ತಾನೆ, ಅವ್ನ್ ಟ್ರ್ಯಾಕ್ ಫ್ರೀ ಇದೆ ಅಂದ್ರೆ ಅವನಿಗೆ ಹಿಂದೆ ತೋರ್ತಿತ್ತು, ಅವ ಬಂದು ಗೊತ್ತಾಗುದಿಲ್ಲ.
ಓಕೆ ಓಕೆ ಕರೆಕ್ಟ್ ಕರೆಕ್ಟ್, ಹೌದು ಸರ್, ನಿಜ.
ಆವಾಗ ಆಕ್ಸಿಡೆಂಟ್ ಆಗಿ ಆಗ್ತದೆ.
ಜಾಸ್ತಿ ಆಗ್ತದೆ. ಇದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಬೇಕು.
ಅವಾಯ್ಡ್ ಮಾಡ್ಬೇಕು ಬೈಕಿನವ್ರು, ಆಲ್ಮೋಸ್ಟ್ ಬೈಕಿನವ್ರು.
ಕರೆಕ್ಟ್, ಬೈಕ್ನವರು ಎಷ್ಟು
ನಾವು ಟ್ಯಾಕ್ಸ್ ಕಟ್ತೇವೆ, ಯಾರಿಗೆ ಕಾರಿನವರಿಗೆ ರಿಕ್ಷಾದ ನಾವು ಕಟ್ತೇವೆ ಅಂತ ಅವ್ರಿಗೆ ರೂಲ್ಸ್ ಏನಂತ ಗೊತ್ತಿಲ್ಲ ರೋಡ್ ಇದು.
ಗೊತ್ತಿರೋದಿಲ್ಲ. ಹೌದು ಸರ್. ಇನ್ನೊಂದೇನಂತ ಹೇಳಿದ್ರೆ ಕೆಲವರಿಗೆ ಒಂದು ತಲೆಯಲ್ಲಿ ಇರುತ್ತೆ, ಈ ಬಸ್ಸಿನವರದ್ದು ಸ್ಪೀಡ್ ಎಷ್ಟು ಸ್ಪೀಡ್ ಇದ್ರು ಸಹ ನಿಲ್ತದಂತ, ಅದು ನಿಜ?
ಈಗ ಏನ್ ಗೊತ್ತ, ಮೊದ್ಲಾದ್ರೆ 120 ಸ್ಪೀಡ್ ಇದ್ದಿತ್ತು, ಈಗ 80ಕ್ಕೆ ಲಾಕ್, 80ರಿಂದ ಮೇಲೆ ಓಡ್ಲುದೇ ಇಲ್ಲ ಗಾಡಿ.
ಓಕೆ ಓಕೆ okay okay
ಎಷ್ಟು ಸ್ಪೀಡ್ ಅಂದ್ರೆ 80ಕ್ಕೆ ಲಾಕ್ ಗಾಡಿಗಳು.
okay okay
ಅದು ಸೌಕರ್ಯ ತಗ್ಸಿ ಕೊಡುದು ಇಲ್ಲ, ನಾವು ಲೇಟ್ ಆಗ್ತದೆ ನಮ್ಗೆ ಟೈಮಿಗೆ ಬರ್ಲಿ, ಅದೇ ಅವ್ರು ಕೇಳುದಿಲ್ಲ, ನೀವು ಓಡದೆ ಎಷ್ಟು ಓಡುತ್ತೆ ಅಷ್ಟು ಓಡ್ಸ ಅಂತ ಹೇಳ್ತಾರೆ.
ಹಾ ಹಾ ತೊಂದ್ರೆ ಇಲ್ಲ. ಹೌದು.
ಆಕ್ಚುಲಿ ಅವರು ಹೇಳ್ತಾರೆ ನಮ್ ಸೇಫ್ಟಿ ಅವ್ರು ನೋಡ್ತಾರೆ, ಅದಕ್ಕೋಸ್ಕರ.
ಓಕೆ, ಅದಕ್ಕೋಸ್ಕರ ಅಲ್ವಾ? ಓಕೆ
ಯಾಕೆಂದ್ರೆ ಹೇಳಿದ್ರೆ ಈಗ ಓವರ್ ಕೆಲವು ಕಾಂಪಿಟೇಷನ್ ಮಾಡ್ತಾರೆ ಅಂತ ಹೇಳಿ ಲಾಕ್ ಇದ್ ಮಾಡಿ, ಅದು ಕಂಪ್ನಿಯಿಂದ ಬರುದು ಲಾಕ್, ಏನು ಸೌಕರ್ಯ ಮಾಡಿಸುದು ಅಲ್ಲ, ಅದು ಕಂಪ್ನಿಯಿಂದನೇ ಬರುದು lock.
ಹಾ ಓಕೆ ಹಾ ಕಂಪ್ನಿಯಿಂದಲೇ. Okay sir. Okay sir, ನಿಮ್ದು ಒಂದು ಫೇವರೇಟ್ ಆದ ಗಾಡಿ ಯಾವ್ದು ಸರ್? ಲೈಲ್ಯಾಂಡ್, ಟಾಟಾ, ಭಾರತ್ ಬೆನ್ಸ್?
ನಂದು ಟಾಟಾ ಅಲ್ಲ, ಲೈಲ್ಯಾಂಡ್. ನಾನು ಫಸ್ಟ್ ಬಂದಿದ್ದು ಲೈಲ್ಯಾಂಡಿಗೆ, ಲೈಲ್ಯಾಂಡೇ ಇಷ್ಟ.
ಲೈಲ್ಯಾಂಡ್. ಓಕೆ, ಯಾಕೆ ಸರ್?
ಅದು ಏನಂತ ಗೊತ್ತಿಲ್ಲ, ಅದು ಮೊದ್ಲಿನ ಚಿಕ್ಕಂದಿಂದನೂ ಒಂದು ಲೈಲ್ಯಾಂಡ್ ಒಂದು ಅಶೋಕ್ ಲೈಲ್ಯಾಂಡ್ ಅಂದ್ರೆ ಬಂದು, ಹಾಗಾಗಿ ಅದೊಂದು ತುಂಬಾ ಇಷ್ಟ.
ಅಲ್ವಾ? ಓಕೆ, ಅಲ್ವಾ? ನೀವು ಸ್ಕೂಲ್ಗೆ ಕಾಲೇಜಿಗೆಲ್ಲ ಹೋಗ್ಬೇಕಾದ್ರೆ ಮುಂದೆನೆ ಕೂತ್ಕೊಳ್ತಿದ್ರ? ಬಸ್ ಎಲ್ಲ ನೋಡ್ತಾ ಇದ್ರ? ಯಾವ ತರ ಡ್ರೈವ್?
ಬಸ್ ಎಲ್ಲ ನೋಡ್ತೇವೆ ನಾವು, ಮುಂದ್ ಬರ್ಲಿಕ್ಕೆ ಆಗುದು, ಯಾಕಂದ್ರೆ ಅಷ್ಟು ಫುಲ್ ಇರ್ತಿತ್ತು. ನಾವು ಹಿಂದೆ ಹಿಂದಿನದವ್ರೆ ಆದ್ರೂ ಒಂದು ನೋಡ್ತೀವಿ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಲ್ಸಿದಾಗ ಮುಂದ್ ಬಂದು ಪೂರ ಹೇಗೆ ಏನಂತ ಅವ್ರ ಹತ್ರ ಮಾತಾಡ್ತಿದ್ವಿ.
ಓಕೆ ಓಕೆ ಓ ಡ್ರೈವರ್ ಅವ್ರ ಹತ್ರ ಎಲ್ಲ ಮಾತಾಡು, ಮತ್ತೆ ಹೇಗೆ ಗೇರ್ ಎಲ್ಲ ಹಾಕ್ತಾರೆ?
ಹಾ ಅದೆಲ್ಲ ಒಂಚೂರು ನೋಡ್ಬೇಕು. ಹಾಗೆ ಯಾಕೆಂದ್ರೆ ಅವಾಗ ನಮ್ಮ ರೂಟ್ ಅಲ್ಲಿ ಬಸ್ ಕಮ್ಮಿ, ಹೆಬ್ರಿಂದ ಮಂಡ್ಯ ಜಡ್ಡು ಇದು ಹೋಗೋ ರೂಟ್ ಕಮ್ಮಿ ಬಸ್ಗಳು.
ಓಕೆ, ಹೆಬ್ರಿಯಲ್ಲಿ ಕಡಿಮೆ. ಹಾ okay
ಹಾಗಾಗಿ ಆ ಬಸ್ ಎಲ್ಲ ಫುಲ್ ಆಗಿರ್ತಿತ್ತು.
okay okay
ನಾವು ಶಾಲೆಯಿಂದ ಬರುವಾಗ ಬಸ್ ಫುಲ್ ಆಗ್ತಿತ್ತು.
ಓಕೆ
ಹಾಗಾಗಿ ಆಲ್ಮೋಸ್ಟ್ ನಾವು ನಡ್ಕೊಂಡು ಹೋಗಿದ್ ನಡ್ಕೊಂಡೇ ಬರೋದು. ನಮ್ಮ ಮನೆಗೂ ಹೆಬ್ರಿಗೆ 4 ಕಿಲೋಮೀಟರ್ ಆಗುದು.
okay okay ಹಾ ಕರೆಕ್ಟ್.
ಕಮ್ಮಿ ಬಸ್ಸಲ್ಲಿ ತಿರ್ಗಾಡಿದ್ ನಾವು ಚಿಕ್ಕಲ್ಲಿ.
ಓಕೆ
ಆದ್ರೆ ದೂರ ಹೋಗುವಾಗೆಲ್ಲ ಒಂದು ಆಸೆ, ಮುಂದ್ ಬಂದು ಕೂತ್ಕೊಂಡು ಅವ್ರು ಹೇಗೆ ಇದ್ ಮಾಡ್ತಾರೆ ಎಲ್ಲ ಆಸೆ ಇತ್ತು.
ಹಾ ಓಕೆ, ಅದೊಂದು ಸ್ವಲ್ಪ ಆಸೆ. ಸರ್, ಉಡುಪಿಯಿಂದ ಮಂಗಳೂರಿಗೆ ನೀವು ಕರೆಕ್ಟ್ ಆಗಿ ಎಷ್ಟು ಟೈಮ್ ತಗೊಳ್ತೀರಾ ಸರ್?
1.5 ಗಂಟೆ
ಹಾ, ಉಡುಪಿಯಿಂದ ಮಂಗಳೂರಿಗೆ.
ಮಂಗಳೂರಿಗೆ, 1.5 ಗಂಟೆ ಎಲ್ಲ ಗಾಡಿಗೂ ಅಷ್ಟೇ ಟೈಮ್, 1.5 ಗಂಟೆ.
ಓಕೆ, 1.5 ಗಂಟೆ ಪ್ರತಿ ಎಲ್ಲ ಬಸ್ನವರು ಅಷ್ಟೇ? ಹಾ ಅಷ್ಟೇ. ಓಕೆ. ನನ್ನ ಹತ್ರ ಒಬ್ರು ಕೇಳ್ತಾ ಇದ್ರು ಸರ್, ಎಷ್ಟು ಗಂಟೆ ತಗೊಳ್ತಾರೆ ಉಡುಪಿಯಿಂದ ಅಂದ್ರೆ, ಅವ್ರು ಇಲ್ಲಿಯವರಲ್ಲ, ಬೇರೆ ಊರಿನವರು.
1.5 ಗಂಟೆ ಆಕ್ಚುಲಿ ನಾವೀಗ 11:29 ಬಿಡ್ಲಿಕ್ಕೆ 11:30 ಹಿಡೀರಿ, 1 ಗಂಟೆ ರೀಚ್, ಸ್ಟೇಟ್ ಬ್ಯಾಂಕ್ 1 ಗಂಟೆ ರೀಚ್, ಆ ಲೆಕ್ಕದಲ್ಲಿ 1.5 ಗಂಟೆ.
ಓಕೆ ಓಕೆ ಓಕೆ, 1.5 ಗಂಟೆ ಅಲ್ವಾ?
ಬ್ಲಾಕ್ ಆದ್ರೆ ಒಂಚೂರು ಆಚೀಚೆ ಆಗ್ತದೆ. ಈಗ ನಂತೂರುವಲ್ಲ ಈಗ ಸಿಕ್ಕಾಪಟ್ಟೆ ಬ್ಲಾಕ್, ಸಿಟಿ ಒಳಗಡೆ ಬ್ಲಾಕ್ ಆದ್ರೆ ಒಂದ್ 5-10 ನಿಮಿಷ ಹೆಚ್ಚು ಕಮ್ಮಿ ಆಗ್ತದೆ.
ಆಚೆ ಈಚೆ. ಓಕೆ ಸರ್, ಮತ್ತೆ ಹೇಳಿ ಸರ್, ನಿಮ್ದು ಒಂದು ಎಕ್ಸ್ಪೀರಿಯನ್ಸ್. ಈಗ ತುಂಬಾ ಜನರಿಗೆ ಒಂದು ಆಸೆ ಇರುತ್ತೆ, ಡ್ರೈವಿಂಗ್ ಫೀಲ್ಡಿಗೆ ಬರ್ಬೇಕು, ನಾನೊಬ್ಬ ಡ್ರೈವರ್ ಆಗ್ಬೇಕು. ನಿಮ್ಮ ಪ್ರಕಾರ ಹೇಗೆ ಸರ್?
ಅದು ನಾನು ಡ್ರೈವರ್ ಆಗ್ತೇನೆ ಅಂತ ನಾನು ಎಣಿಸ್ಲೂ ಇಲ್ಲ.
ಓಕೆ
ನಾನು ಫಸ್ಟ್ ಶಾಲೆ ಬಿಟ್ಟು ಬೆಂಗಳೂರಲ್ಲಿದ್ದು, ಅದ್ರ ಮೇಲೆ ಊರಿಗೆ ಬಂದು ಸ್ವಂತ ಗಾಡಿ ಮಾಡಿ, ಅದೇ ಅದ್ರ ಮೇಲೆ ನನ್ ಗಾಡಿ ಲಾಸ್ ಆಯ್ತು ಅಂತೇಳಿ ಬಸ್ ಈ ಫೀಲ್ಡಿಗೆ ಬಂದು ಇದು ಪರ್ಮನೆಂಟ್ ಆಯ್ತು.
ಓಕೆ ಓಕೆ ಅಲ್ವಾ?
ಹಾಗೆ ಖುಷಿಯಲ್ಲಿದ್ದೇನೆ, ಯಾವ ತೊಂದರೆ ಇಲ್ಲ, ಯಾವ್ದಕ್ಕೂ ಬೇಜಾರು ಇಲ್ಲ, ಏನಿಲ್ಲ, ನೆಮ್ಮದಿಯಲ್ಲಿದ್ದೇವೆ.
ಓಕೆ, ಇದ್ದದ್ರಲ್ಲಿ ಖುಷಿಯಲ್ಲಿದ್ರಿ, ತೊಂದ್ರೆ ಇಲ್ಲ. ಹಾ ಹಾ ನೆಮ್ಮದಿಯಲ್ಲಿ. ಓಕೆ ಸರ್, ಫೈನಲ್ ಆಗಿ ನಮ್ದು ಒಂದು Madhan Manipal YouTube ಚಾನೆಲ್ಗೆ ಏನ್ ಹೇಳ್ತೀರಾ? ಅದು ಬೇರೆ ನೀವು ನಮ್ಮ ಸಬ್ಸ್ಕ್ರೈಬರ್, ಪ್ರತಿ ಒಂದು ವಿಡಿಯೋ ತಪ್ಪದೆ ನೋಡ್ತೀರಿ,
ನೋಡ್ತೇನೆ, ಪೂರಾ ನೋಡ್ತೇನೆ. ಆದ್ರೆ ಖುಷಿ ಆಗ್ತದೆ ನಮ್ಗೆ. ನಾನ್ ನೋಡ್ಲಿಲ್ಲ ನಿಮ್ನ, ಫಸ್ಟ್ ಟೈಮ್ ನಾನ್ ನಿಮ್ನ ನೋಡ್ತಿರೋದು, ನೋಡುದು ಫಸ್ಟ್ ಟೈಮ್.
ಲೈವ್ ಆಗಿ ನೋಡ್ತಿರೋದು ಫಸ್ಟ್. ಓಕೆ
ಆದ್ರೆ ಖುಷಿ ಆಯ್ತು, ಯಾಕಂದ್ರೆ ನಾನು ಓಡಿಸ್ತಾ ಇರೋ ಗಾಡಿಗೆ ಬಂದು ವಿಡಿಯೋ ಮಾಡ್ತೇನೆ, ತುಂಬಾ ಖುಷಿ ಆಯ್ತು.
ಸರಿ sir, thank you so much sir. ಮತ್ತೆ ಒಂದು APM ಅಂತ ಹೇಳಿದ್ರೆ ಒಂದು ಬ್ರ್ಯಾಂಡ್ ಸರ್, ಅದು ತುಂಬಾ ಜನ ಲೈಕ್ ಮಾಡ್ತಾರೆ
ಅದ್ ಬ್ರ್ಯಾಂಡ್ ಅದು ನನ್ಗೆ ಚಿಕ್ಕಂದಿಂದನೂ ನಂಗೊಂದು ಆಸೆ, ಅದು APM ಅಂತ ತುಂಬಾ ಆಸೆ.
ಅಲ್ವಾ? ಓಕೆ, ತುಂಬಾ ಜನ ನನ್ಗೆ ಕಮೆಂಟ್ಸ್ ಸಹ ಮಾಡ್ತಾ ಇದ್ರು ಸರ್ APM ಇದೊಂದು ವ್ಲಾಗ್ ಮಾಡಿ ಅಂತ.
ಈಗ ಕೆಲವು ಆಲ್ಮೋಸ್ಟ್ ಎಲ್ಲರೂ ಅದು ಗಂಟೆ ಗಟ್ಲೆಗೆ ಬೇಕಾದ್ರೆ ನಿಂತು ಕಾದು ಅದಕ್ಕೆ ಹೋಗೋರು ಇದ್ದಾರೆ.
ಓ ಅಲ್ಲ, ಕರೆಕ್ಟ್ ಕರೆಕ್ಟ್, ಹಾಗೆ
ಈಗ ಹೆಬ್ರಿ ಲೈನ್ ಅಲ್ಲಿ ಕೆಲವರೆಲ್ಲ ಈಗ ಕಾದು ಹೋಗ್ತಾರೆ APM ಗೋಸ್ಕರ.
ಅಲ್ವಾ?
ಮಂಗಳೂರು ಲೈನ್ ಅಲ್ಲೂ ಕೆಲವರೆಲ್ಲ ಇದ್ದಾರೆ, ಅದಕ್ಕೆ ಅದ ಒಂದು ಪ್ಯಾಸೆಂಜರ್.
ಓಕೆ, ಹಾ, ಫ್ಯಾನ್ ಅದಕ್ಕೆ ಅಂತಾನೆ ಫ್ಯಾನ್ಸ್ ಇದ್ದಾರೆ ಅಲ್ವಾ?
ಸಿಕ್ಕಾಪಟ್ಟೆ ಇದೆ. ಅಂದ್ರೆ ಹೇಳಿದ್ರೆ ಅದರ ಮೇಂಟೆನೆನ್ಸ್, ಗಾಡಿದು ಪಾಯಿಂಟ್ ಆಗ್ಲಿ ಎಲ್ಲ ಒಂದ್ ಲುಕ್ಕಿಗೆ ವೆಯ್ಟ್ ಮಾಡ್ತಾ ಇರ್ತಾರೆ.
ಓಕೆ, ಹಾ ಬರ್ತಾರೆ. ಅದು ಬೇರೆ ಸುಗಮ APM ಹಾಗೆ ತುಂಬಾನೇ ಅವರದ್ದು ಗಾಡಿ ಎಲ್ಲ ತುಂಬಾನೇ ನೀಟ್ ಇರ್ತದೆ.
ಸುಗ ಎಲ್ಲ ಕ್ಲೀನ್
ಮತ್ತೆ ಎಲ್ಲ ಹೊಸ ಹೊಸ ಬಸ್ ಅನ್ನು ಅಪ್ಡೇಟ್ ಮಾಡ್ತಾರೆ, ವರ್ಷಕ್ಕೆ ಒಂದು ಬಸ್ ಚೇಂಜ್ ಮಾಡ್ತಾರೆ ಅವರು.
ಅಪ್ಡೇಟ್ ಮಾಡ್ತಾ ಇರ್ತಾರೆ. ವರ್ಷಕ್ಕೆ ಅಲ್ಲ, ಆರಾರು ತಿಂಗಳಿಗೆ ಮಾಡ್ದಾಗೆ ಮಾಡ್ತಾರೆ, ಆರಾರು ತಿಂಗಳಿಗೆ ಮಾಡ್ದಾಗೆ ಮಾಡ್ತಾರೆ.
ಹೌದೌದು, 6-6 ತಿಂಗಳಿಗೆ ಸಹ ಮಾಡಿದ್ದಾರೆ. ಓಕೆ,
ಈಗ ಮೊನ್ನೆ 6-7 ಗಾಡಿ ಬಂತು ಸುಗಮ APM ಅವ್ರದ್ದು.
ಹೌದು, APM ಅವರು.
ಅದೆಲ್ಲ ಫಸ್ಟ್ ಕೊಟ್ಟು ಏನು ಹೆಚ್ಚಿಗೆ ಏನು ವರ್ಷಗಟ್ಲೆನೂ ಆಗ್ಲಿಲ್ಲ, 8-9 ತಿಂಗಳೊಳಗೆ ಪುನಃ ಚೇಂಜ್ ಮಾಡಿದ್ದಾರೆ.
ಹೌದೌದು. ಓಕೆ, ಅಂದ್ರೆ ಜನಗಳ ಒಂದು ಬೇಡಿಕೆಗೋಸ್ಕರ ಒಳ್ಳೊಳ್ಳೆ ಅಪ್ಡೇಟ್ ಮಾಡ್ತಾರೆ.
ಅಪ್ಡೇಟ್ ಮಾಡಿರ್ತಾರೆ.
ಅದು ಬೇರೆ ವಾಶ್ರೂಮ್ ಗಾಡಿ ಎಲ್ಲ ಬಂದಿದೆ ತುಂಬಾ, ಅದೆಲ್ಲ ಒಳ್ಳೇದು APM ಅವ್ರದ್ದು ಸರ್ವಿಸ್ ಒಳ್ಳೇದು.
ಹೌದು, ಒಳ್ಳೆ ಇದೆ. ಮ್ಯಾನೇಜರ್ ಎಲ್ಲರೂ ಒಳ್ಳೆ ಇದು ರೆಸ್ಪಾನ್ಸ್ ಮಾಡ್ತಾರೆ.
ಓಕೆ,
ಎಲ್ಲಾದ್ರೂ ಏನಾದ್ರು ಆದ ಕೂಡಲೇ ಫೋನ್ ಮಾಡಿದಾಗ ಒಂದು ರೆಸ್ಪಾನ್ಸ್ ಒಳ್ಳೆ ಕೊಡ್ತಾ ಇದೆ ಅಂದ್ರೆ, ಆ ಪಿಟ್ಟರ್ ಬಗ್ಗೆ ಆದ್ರೂ ಹಾಗೆ ಒಳ್ಳೆ ಇದು, ನಮ್ ಗಾಡಿ ಹೀಗಾಯ್ತು ಒಂದ್ ಫೋನ್ ಮಾಡಿದ್ರ ಕೂಡಲೇ ಅದಕ್ಕೆಲ್ಲ ಸಪೋರ್ಟ್ ಮಾಡ್ತಾರೆ.
ಕೊಡ್ತಾರೆ.
ಹಾಗಾಗಿ ಒಂದು ಖುಷಿ,
ಖುಷಿ, ಒಂದು APM ಅಂತ ಒಂದು ಸಂಸ್ಥೆಯಲ್ಲಿ ದುಡಿಯುತ್ತಿದ್ದೀರಂತ ಖುಷಿ, ನೆಮ್ಮದಿ ಉಂಟು.
ಖುಷಿ ಉಂಟು, ನೆಮ್ಮದಿ ಉಂಟು. ಬೇರೆ ಎಲ್ಲ ಗೊತ್ತಿಲ್ಲ ನಮ್ಗೆ, ಇನ್ನು ಹೋಗ್ಲಿಲ್ಲ, ಹೋಗುದು ಇಲ್ಲ, ಇದು ಬಿಟ್ರೆ ಇದ್ರಲ್ಲಿ ಹಾಗೆ ಅಲ್ಲ.
Okay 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 sir, yes sir.
ಹೋಗ್ಲಿಲ್ಲ ಅಂತಿಲ್ಲ, ಹೋಗಿದ್ದೇನೆ ಅಪರೂಪಕ್ಕೆ ಆ ಕಡೆ ಈ ಕಡೆ.
Okay,
permanent ಅಂತ ಮಾಡಿದ್ದು APM ಅಲ್ಲಿ ಎಲ್ಲ ಗಾಡಿನೂ ಮಾಡ್ತೇವೆ.
yes sir, thank you sir, thank you so much sir.
Thank you.